ಕೇಂದ್ರದ ವಿರುದ್ಧ ಹೋರಾಟಕ್ಕೆ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹೋರಾಟದ ರೂಪುರೇಷೆ ತಯಾರಿಸೋಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಸಚಿವರುಗಳಿಗೆ. ನಬಾರ್ಡ್ 5,800 ಕೋಟಿ ಹಣ ರಾಜ್ಯಕ್ಕೆ ನೀಡಿಲ್ಲ. ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ವಿರುದ್ಧ ಹೋರಾಟಕ್ಕೆ ಪ್ಲಾನ್ ಮಾಡಿ ವಕ್ಫ್ ಬಗ್ಗೆ ಸ್ಪಷ್ಟನೆ ನೀಡಿದರೂ ಕೂಡ ಬಿಜೆಪಿ ಹೋರಾಟ ಮಾಡೋದಕ್ಕೆ ನಿಂತಿದೆ. ಬಿಜೆಪಿಯ ಪ್ರಣಾಳಿಕೆಯನ್ನು ಇಟ್ಟುಕೊಂಡು ತಿರುಗೇಟು ನೀಡಬೇಕು, ಅಲರ್ಟ್ ಆಗಿ ನೀವು. ಸಭೆಯಲ್ಲಿ ಸಚಿವರಿಗೆ CM siddaramaiah ಈ ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ಈಗ ರೈತರಿಗೆ ಕೊಡಬೇಕಾದಂಥ ಒಂದು ಸಾಲ ಏನಿದೆ ನಬಾರ್ಡ್ನಿಂದ, ಕೇಂದ್ರ ಸರ್ಕಾರದಿಂದ ನಬಾರ್ಡ್ ಬರಬೇಕಾದಂಥ ಒಂದು ಹಣ ಏನಿದೆ 5,800 ಕೋಟಿ, ಅದು ಪರಿಪೂರ್ಣವಾಗಿ ಬಂದಿಲ್ಲ. ಈ ವಿಚಾರವನ್ನು ಇಟ್ಕೊಂಡು ಕೇಂದ್ರದ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದೆ. ಪದೇ ಪದೇ ಮಲತಾಯಿ ಧೋರಣೆ, ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಅದು ಟ್ಯಾಕ್ಸ್ ವಿಚಾರದಲ್ಲಾಗಿರ್ಬೋದು, GST ಆಗಿರ್ಬೋದು, ನೆರೆ ಪರಿಹಾರ ಆಗಿರ್ಬೋದು, ಬರ ಆಗಿರ್ಬೋದು, ಎಲ್ಲದರಲ್ಲೂ ಅನ್ಯಾಯ ಆಗ್ತಿದೆ ಅನ್ನುವಂಥ ವಿಚಾರ ಇಟ್ಕೊಂಡು ಹೋರಾಟ ಮಾಡಲಿಕ್ಕೆ ಇವರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ರಾಜಕೀಯವಾಗಿ ಬರ್ತಾರೆ ಅಂತ ಹೇಳಿದ್ರೆ ನಾವು ಕೂಡ ಅದನ್ನು ರಾಜಕೀಯವಾಗಿ ಎದುರಿಸಬೇಕು ಅನ್ನುವಂಥ ಒಂದು ಅಜೆಂಡಾ. ಇನ್ನು ವಕ್ಫ್ ಬೋರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಕ್ಲಾರಿಟಿಯನ್ನು ಕೊಟ್ಟರೂ ಕೂಡ ಇಲ್ಲ, ನೋಟಿಸನ್ನು ವಾಪಸ್ ತೆಗೆದುಕೊಳ್ತೇವೆ ಅಂಥೇಳಿ ಸ್ವತಃ siddaramaiah ನವರು ಹೇಳಿದರೂ ಕೂಡ ಬಿಜೆಪಿಯವರು ಕೇಳ್ತಿಲ್ಲ, ಈಗ ಹೋರಾಟಕ್ಕೆ ಅಣಿ ಆಗ್ತಿದ್ದಾರೆ. ಹಾಗಾಗಿ ಅದಕ್ಕೂ ಕೂಡ ತಾವು ಅಣಿಯಾಗಿ ಅಂತೇಳಿ ಸಿಎಂ ಕರೆ ಕೊಟ್ಟಿದ್ದಾರೆ.